Chamarajanagar ಜಿಲ್ಲೆಯಲ್ಲಿ ಹೊಸ ವಂಚಕರ ಜಾಲ ಪತ್ತೆಯಾಗಿದೆ. ಇವರ ಪ್ಲಾನಿಂಗ್ ಹೇಗಿದೆ ನೋಡಿ. ಮಕ್ಕಳಿಲ್ಲದ ಮನೆಯನ್ನ ಸರ್ವೆ ಜೊತೆಗೆ ಔಷಧಿ ನೆಪದಲ್ಲಿ ಬಂದು ವಂಚನೆ ಮಾಡುವಂಥ ಕೆಲಸ ಇವರದು. ಟ್ರೀಟ್ಮೆಂಟ್ ಹೆಸರಲ್ಲಿ ವಂಚನೆ ಮಾಡ್ತಾ ಇರುವಂಥ ತಂಡ ಈಗ ಬಯಲಾಗಿದೆ. ಸೊ ಮನೆಗಳಿಗೆ ಬರುವಂಥ ಖತರ್ನಾಕ್ ಮಂದಿಯ ಬಗ್ಗೆ ನೀವು ಬಹಳ ಅಂದರೆ ಬಹಳ ಎಚ್ಚರವನ್ನು ವಹಿಸಬೇಕಾಗತ್ತೆ. ಜ್ಯೋತಿ ಗೌಡನಪುರ ಗ್ರಾಮದಲ್ಲಿ ಮೂರು ಮನೆಗಳಿಗೆ ವಿಸಿಟ್ ಮಾಡಿದ್ದಾರೆ. ಒಬ್ಬರ ಬಳಿ ಹದಿನಾರು ಸಾವಿರದ ಐದುನೂರು ರೂಪಾಯಿ ಪಡೆದು ಬೇರೆ ಕಡೆ ಗಮನ ಸೆಳೆದು ಪರಾರಿಯಾಗಿದ್ದಾರೆ. ಜ್ಯೋತಿ ಗೌಡನಪುರದ ಸಿದ್ದರಾ ಸಿದ್ದರಾಜ ನಾಯಕ್ ಮೋಸ ಹೋಗಿರುವಂಥ ವ್ಯಕ್ತಿ ಚಾಮರಾಜನಗರ ಪೂರ್ವ ಠಾಣೆಯಲ್ಲಿ ದೂರನ್ನು ದಾಖಲಿಸಿದ್ದಾರೆ. ಭರತ್ ಹಿರೇಮಠ ಎಂಬ ಹೆಸರಿನ ವ್ಯಕ್ತಿಯಿಂದ ವಂಚನೆ ಆಗಿದೆ ಅಂತೆ. ಅಂದರೆ ಮನೆಗೆ ಬರ್ತಾರೆ, ಮಕ್ಕಳಿಲ್ಲದ ಮನೆ ಸರ್ವೆ ಹಾಗೂ ಔಷಧಿ ಅನ್ನುವಂಥ ನೆಪದಲ್ಲಿ, ಅಂದರೆ ಏನೋ ಒಂದು ಮಾಡ್ತೀವಿ ಅಂತ ನಂಬಿಕೆ. ಸಹಜವಾಗಿ ಯಾರೋ ಬಂದಾಗ ಏನೇನೋ ಈಗ ಈ ರೀತಿ ವಂಚಕರು ಇರ್ತಾರಲ್ಲ ಅಥವಾ ವಂಚನೆ ಮಾಡ್ತಾರಲ್ಲ, ಅವರು ಭಾಳ ಅಂದರೆ ಭಾಳ ಕಿಲಾಡಿ ಇರ್ತಾರೆ. ಈಗ ಅವ್ರು ಏನೇ ಹೇಳಿದ್ರು ಸರಿನೇ ಅಂತ ಅನ್ಕೊಂಡ್ಬಿಡ್ತಾರೆ. ಸೊ ಹಂಗಾಗಿ ಒಂದು ಸರ್ವೆ ವಿಚಾರ ಮತ್ತು ಔಷಧಿಯ ನೆಪದಲ್ಲಿ ವಂಚನೆ ಮಾಡುವಂಥ ತಂಡ ಇದು. ಸೊ ಟ್ರೀಟ್ಮೆಂಟ್ ಹೆಸರಿನಲ್ಲಿ ವಂಚನೆ ಮಾಡಿರುವಂಥ ತಂಡ. ಸೊ ಮನೆಗಳಿಗೆ ಬರುವಂತಹ ಈ ಖತರ್ನಾಕ್ ಮಂದಿಗಳು ಇರ್ತಾರಲ್ಲ, ಜನ ಏನಿರ್ತಾರಲ್ಲ, ಸೊ ನಿಮಗೆ ಡೌಟ್ ಬಂದರೆ ಅವ್ರ ಮೇಲೆ ಎಚ್ಚರವನ್ನು ವಹಿಸಬೇಕಾಗತ್ತೆ. ಅವ್ರ ಕಡೆ ಜಾಸ್ತಿ ಫೋಕಸ್ ಮಾಡಬೇಕಾಗತ್ತೆ, ಯಾವ ಉದ್ದೇಶವನ್ನು ಇಟ್ಕೊಂಡು ಹಿಂಗೆ ಮಾಡ್ತಿದ್ದಾರೆ, ಯಾಕೆ ಈ ಥರ ಈ ಪರಿ ಹೇಳ್ತಾರೆ ಅಂಥೇಳಿ. ನೋಡಿ, ಹದಿನಾರು ಸಾವಿರದ ಐದುನೂರು ರೂಪಾಯಿಯನ್ನು ಪಡೆದು ಎಸ್ಕೇಪ್ ಆಗಿರುವಂಥ ಟೀಮ್ ಇದು. ಈಗ ವಂಚನೆಗೆ ಮೋಸಕ್ಕೆ ಒಳಗಾಗಿರುವಂಥ ದಂಪತಿ ಈಗ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸುರೇಂದ್ರ, ಫೋನ್ ಸಂಪರ್ಕದಲ್ಲಿದ್ದಾರೆ. ಸುರೇಂದ್ರ, ಯಾವ ರೀತಿಯಾಗಿ ಇವರು ಮೋಸವನ್ನು ಮಾಡ್ತಿದ್ರು, ಹೇಗೆ ಇವರು ಮೋಸಕ್ಕೆ ಒಳಗಾಗ್ತಿದ್ರು ಅಂತ ಹೇಳಿ, ಅಂದ್ರೆ ಹೇಗೆ ನಂಬಿಸ್ತಿದ್ರು ಜನರನ್ನಂತ?
ಆ ಹೌದು ಹೇಮ್ ಕುಮಾರ್, ಏನಿ ಇತ್ತೀಚಿನ ದಿನಗಳಲ್ಲಿ ಸಂತಾನ ಸಮಸ್ಯೆ ಆ, ಒಂದ್ ರೀತಿ ಹೆಚ್ಚಾಗ್ತಾ ಇದೆ ಅಂತ ಹೇಳ್ಬೋದಾಗಿದೆ. ಈತ ಪ್ರತಿ ಗ್ರಾಮದ ಮನೆ ಮನೆಗಳಿಗೂ ತೆರಳಿ ಯಾರ ಮನೆಯಲ್ಲಿ ಮಕ್ಕಳಿಲ್ಲ ಎಂಬ ಮಾಹಿತಿಯನ್ನು ಪಡೆದು ಅದಾದ ಬಳಿಕ ಪ್ರತಿ ಮನೆಯನ್ನು ಕೂಡ ಈತ ಸರ್ವೆ ಮಾಡ್ತಾನೆ. ಈತ ಈತನ ಹೆಸರು ತನ್ನನ್ನ ಭರತ್ ಹಿರೇಮಠ್ ಅಂತ ಪರಿಚಯ ಮಾಡ್ಕೊಂಡು ಒಂದು ವಿಸಿಟಿಂಗ್ ಕಾರ್ಡ್ ಅನ್ನು ಕೂಡ ಮಾಡ್ಕೊಂಡಿರ್ತಾನೆ. ಈತ ಪ್ರತಿ ಮನೆ ಮನೆಗೂ ತೆರಳಿ ಸಂತಾನ ಸಮಸ್ಯೆ ಮತ್ತೆ ಮಕ್ಕಳಾಗದವರ ಮನೆಗೆ ತೆರಳಿ ತಾನು ಮಕ್ಕಳಾಗುವಂತಹ ಒಂದು ಔಷಧಿಯನ್ನ ಕೊಡ್ತಾನೆ. ಇದು ಖಂಡಿತ ನಿಮ್ಗೆ ಮಕ್ಕಳಾಗುತ್ತೆ ಅಂತ ಆತನ ನಂಬಿಸಿ ಆ ಅವ್ರ ಹತ್ರ ಆರಂಭದಲ್ಲಿ ಹದಿನಾರೂವರೆ ಸಾವಿರ ರೂಪಾಯಿ ಹಣವನ್ನ ಪಡೆದಿರ್ತಾನೆ. ಪಡೆದಂತ ಒಂದು ಅರ್ಧ ಅರ್ಧ ತಾಸಿನಲ್ಲೇ ಪತ್ನಿಯನ್ನ ಒಂದು ಕಡೆ ಆ ಕಳಿಸ್ತಾರೆ, ಇದನ್ನ ತೆಗೆದು ತೆಗೆದುಕೊಂಡು ಬನ್ನಿ, ಅದನ್ನ ತೆಗೆದುಕೊಂಡು ಬನ್ನಿ ಅಂತ. ಮತ್ತೆ ಪತಿಯನ್ನು ಕೂಡ ಬೇರೆ ಕಡೆ ಕಳಿಸಿ ಈತ ಪರಾರಿಯಾಗಿದ್ದಾನೆ. ಈತ ಭರತ್ ಹಿರೇಮಠ ಅಂತ ಹೇಳಿ ಚಾಮರಾಜನಗರ ತಾಲೂಕಿನ ಜ್ಯೋತಿಗೌಡನಪುರ ಗ್ರಾಮದಲ್ಲಿ ನಿನ್ನೆ ಒಟ್ಟು ಐದಾರು ಮನೆಗಳಿಗೆ ಈತ ಭೇಟಿ ಕೊಟ್ಟು ಅದರಲ್ಲಿ ಸಿದ್ದರಾಜ ನಾಯಕ ಎಂಬುವರ ಎಂಬುವರ ಮನೆಗೆ ಈತನು ತೆರಳಿ ಅವರಿಂದ ಹದಿನಾರು ಸಾವಿರ ರೂಪಾಯಿಯನ್ನ ಪಡೆದು ಕ್ಷಣ ಮಾತ್ರದಲ್ಲೇ ಪರಾರಿಯಾಗಿದ್ದಾನೆ. ಸದ್ಯ ಈ ಸಂಬಂಧ ಚಾಮರಾಜನಗರ ಪೂರ್ವ ಠಾಣೆಗೆ ಸಿದ್ದರಾಜ ನಾಯಕ ಅವರು ದೂರನ್ನು ಕೊಟ್ಟು ಈ ರೀತಿ ಇವರು ಮಕ್ಕಳಾಗದವರ ಮನೆಗಳಿಗೆ ಭೇಟಿ ಕೊಟ್ಟು ವಂಚನೆ ಮಾಡ್ತಾ ಇದ್ರೆ ಇವರನ್ನ ಬಂಧಿಸಬೇಕು, ಜೊತೆಗೆ ತಮಗೆ ತಮ್ಮಿಂದ ಪಡೆದಿರ್ತಕ್ಕಂಥ ಹದಿನಾರೂವರೆ ಸಾವಿರ ರೂಪಾಯಿ ಹಣವನ್ನು ಕೂಡ ವಾಪಸ್ ಕೊಡ್ಬೇಕು ಅಂತ ಅವರು ಒಂದು ದೂರನ್ನ ಕೊಟ್ಟಿದ್ದಾರೆ. ಮತ್ತೆ ಈತ ಹಣವನ್ನ ಪಡೆದ ತಕ್ಷಣ ಏನ ವಿಸಿಟಿಂಗ್ ಕಾರ್ಡ್ ಅಲ್ಲಿ ಏನ ನಂಬರ್ ಕೊಟ್ಟಿರ್ತಾನೆ, ಆ ನಂಬರ್ not reachable ಆಗಿರುತ್ತೆ. ಆ ಇದರಿಂದ ಆತನ ಸಂಪರ್ಕವೂ ಕೂಡ ಸಾಧ್ಯ ಆಗಿಲ್ಲ. ಸದ್ಯ ಚಾಮರಾಜನಗರ ಪೂರ್ವ ಠಾಣೆ ಪೊಲೀಸರು ಆ ಭರತ್ ಹಿರೇಮಠ ಎಂಬಾತನ ಒಂದು ಪತ್ತೆಗೆ ಮುಂದಾಗಿದ್ದಾರೆ. ಹೇಮಕುಮಾರ್,
ಸುರೇಂದ್ರ, ಈಗ ಈ ಔಷಧಿಯನ್ನ ಕೊಡ್ತೀವಿ ಅಂತೇಳಿ ಅಂದ್ರೆ ಔಷಧಿಯನ್ನು ಕೊಡ್ತಿದಾರಾ ಹೇಗೆ ಅಂತೇಳಿ ಅಂದ್ರೆ ಏನಾದರೂ ಮತ್ತೆ ಏನಾದರೂ ಹೆಚ್ಚು ಕಮ್ಮಿ, ಮತ್ತೆ ಎಷ್ಟು ಜನ ಮೋಸಕ್ಕೆ ಒಳಗಾಗಿದ್ದಾರೆ?
ಇವನು ಸಿದ್ಧ ಪಂಚಾಮೃತ ವೈದ್ಯಶಾಲಾ ಎಂಬ ಒಂದು ವಿಸಿಟಿಂಗ್ ಕಾರ್ಡ್ ಅನ್ನ ಮಾಡ್ಕೊಂಡಿದ್ದು, ಈತ ತಾನು ಆಯುರ್ವೇದ ಒಂದು ಗಿಡಮೂಲಿಕೆಗಳಿಂದ ಒಂದು ಬಂಜೆತನಕ್ಕೆ ಮತ್ತು ಒಂದು ಸಂತಾನ ಹೀನ ಸಮಸ್ಯೆಗೆ ತಾನು ಪರಿಹಾರವನ್ನ ಕೊಡ್ತೇನೆ ಅಂತ ಹೇಳಿ ಯಾವುದೇ ರೀತಿಯಾದಂತಹ ಈತ ಔಷಧಿಯನ್ನ ಕೊಡೋದಿಲ್ಲ. ಆದ್ರೆ ಔಷಧಿಯನ್ನ ಕೊಡೋಕೆ ಮುಂಚೆ ಈತ ತನಗೆ ಇಷ್ಟು ರೂಪಾಯಿ ಅಂದ್ರೆ ಅದರ ಶುಲ್ಕವನ್ನ ನೀವು ಕೊಡ್ಬೇಕಾಗತ್ತೆ, ಭರಿಸ್ಬೇಕಾಗತ್ತೆ ಅಂತ ಹೇಳಿ ಒಂದು ಹದಿನಾರು ಸಾವಿರ ರೂಪಾಯಿಯನ್ನ ಪಡ್ಕೊಂಡಿರ್ತಾನೆ. ಪಡೆದು ಪಡೆದುಕೊಂಡ ಬಳಿಕ ಔಷಧಿಗೆ ಈ ರೀತಿಯ ಸಾಮಗ್ರಿಗಳು ನಿಮ್ಮ ಮನೆಯಿಂದನೇ ಬೇಕಾಗಿರುತ್ತೆ ಅಂತ ಹೇಳಿ ಆ ಪತಿ ಸಿದ್ದರಾಜ ನಾಯಕನನ್ನ ಬೇರೆ ಒಂದು ಅಂಗಡಿ ಹತ್ರ ಕಳಿಸ್ತಾನೆ. ಜೊತೆಗೆ ಪತ್ನಿಯನ್ನು ಕೂಡ ಅದನ್ನ ತೆಗೆದುಕೊಂಡು ಬನ್ನಿ ಅಂತ ಆಕೆಯನ್ನು ಕೂಡ ಗಮನವನ್ನ ಬೇರೆಡೆಸೋದು ಮನೆ ಒಳಗಡೆ ಕಳಿಸಿ ಈತ ಪರಾರಿಯಾಗಿರುವುದು ಈ ಪ್ರಕರಣದಲ್ಲಿ ತಿಳಿದು ಬಂದಿದೆ. Hemakumar.
Yes, okay, thank you Surendra ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಈ ಹುಡುಗಿ ಲವ್ ಮಾಡ್ತಿದ್ದ.
ಹ್ಞೂ, ಎಂಟು ಹತ್ತು ವರ್ಷದಿಂದ ಲವ್ ಮಾಡ್ತಿದ್ದ.
ಈ ಹುಡುಗಿ ಅವ್ನು ಬೇರೆ ಮದುವೆ
ಹ್ಞೂ, ಆ ಹುಡುಗಿನ ಇವನು ಅವನು ಕಂಪ್ಲೇಂಟ್ ಆದಮೇಲೆ ಹೋಗಿ ಮನೆದೇ ನಿಮ್ಮ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಬಿಟ್ಟಿದ್ದಾನೆ.
ಬೇರೆ.
ಹ್ಞೂ.